ಆತ್ಮೀಯ ಪತ್ರಕರ್ತ ಬಂಧುಗಳೇ, ಈ ದಿನದ ಸುದ್ದಿಗೋಷ್ಠಿ ಕರ್ನಾಟಕ ರಾಜ್ಯ ಸರ್ಕಾರದಂಥ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಜನಕ್ಕೆ ಭಾರವಾಗ್ತಾಯಿದೆ. ಇವತ್ತು ವಿಶೇಷವಾಗಿ ಕೆ ಎಸ್ ಆರ್ ಟಿ ಸಿಯ ದರವನ್ನು ಹದಿನೈದು ಪರ್ಸೆಂಟ್ ಹೆಚ್ಚಿಸ್ತಕ್ಕಂಥದ್ದು ಭಾಳ ಶೋಚನೀಯ. ಇದುವರೆಗೂ ಕೂಡ ಯಾವುದೇ ಸರ್ಕಾರಗಳು ಬಂದಾಗ ಕೂಡ ಹೆಚ್ಚಿಗೆ ಮಾಡಿದ್ರು ಕೂಡ ಒನ್ ಆರ್ ಟೂ ಪರ್ಸೆಂಟ್ ಅಥವಾ ಮೂರು ಪರ್ಸೆಂಟ್ ಒಳಗಡೆ ಮಾಡ್ತಿತ್ತು. ಅಂಥದ್ದು ಇವತ್ತು ಒಂದೇ ಸಾರಿ ಹದಿನೈದು ಪರ್ಸೆಂಟ್ ಮಾಡಿರ್ತಕ್ಕಂಥದ್ದು ಖಂಡನೀಯ. ತ ತಕ್ಷಣ ರಾಜ್ಯ ಸರ್ಕಾರಕ್ಕನ್ನು ಆಗ್ರಹಿಸ್ತೇನೆ, ಕಡಿಮೆ ಮಾಡಬೇಕು, ಇದನ್ನು ಕಡಿಮೆ ಕಡಿತಗೊಳಿಸಬೇಕು ಅಂತಕ್ಕಂಥದ್ದು ಮಾಡ್ತೇನೆ. ಕಾರಣ ಇಷ್ಟೇ, ಇವತ್ತು ಜನಸಾಮಾನ್ಯರಿಗೆ ಹೊರೆಯಾಗಿದೆ. ಇವತ್ತು ಹಾಲಿನ ಬರೆ ಹಾಲಿನ ಬ ದರ ಹೆಚ್ಚಿಸಿದ್ದೀರಾ, ಒಂದು ಕಡೆ ಹೇಳ್ತೀರಾ ರೈತರಿಗೆ ಕೊಡ್ತೀವಿ ಅಂತ. ಇದುವರೆಗೂ ಕೂಡ ರೈತರಿಗೆ ಕೊಡಬೇಕಾದಂಥ ಸಬ್ಸಿಡಿಯನ್ನು ಕೊಟ್ಟಿಲ್ಲ. ಏನು ಹಾಲಿನ ಹಾಲಿನ ಪ್ರೋತ್ಸಾಹಧನ ನೀಡ್ತಾ ಇದ್ರಿ, ಅದನ್ನು ಕೊಟ್ಟಿಲ್ಲ. ಆದರೆ ಇವತ್ತು ಹಾಲಿನ ದರ ಹೆಚ್ಚಿಸಕ್ಕೆ ಹೋಗ್ತಾ ಇದ್ರ. ಮೊನ್ನೆ ಒಂದು ಸರ್ತಿ ಹಾಲಿನ ದರ ಹೆಚ್ಚಿಸಿದ್ರಿ, ಆವತ್ತು ಕೂಡ ರೈತರಿಗೆ ಕೊಡ್ತೀನಿ ಅಂತಂದ್ರೆ ಆದರೆ ರೈತರಿಗೆ ಕೊಡಲಿಲ್ಲ, ನಿರ್ವಹಣೆಗೆ ನಮಗೆ ಸರಿ ಹೋಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರೆ. ಈಗ K S R T C ಒಂದನ್ನು ಜಾಸ್ತಿ ಮಾಡಿದ್ರಿಂದ ಇಡೀ ಟ್ರಾನ್ಸ್ಪೋರ್ಟೇಷನ್, ಅದು ಸರಕು ಸಾಗಾಣಿಕೆ ಇರ್ಬೋದು ಅಥವಾ ಸಣ್ಣ ಸಣ್ಣ ಆಟೋ ಮತ್ತು ಎಲ್ಲ ಇವರು ಕೂಡ ಈಗ ಜಾಸ್ತಿ ಮಾಡಲು ಯೋಚನೆ ಮಾಡ್ತಾ ಇದ್ದಾರೆ. ಈಗ ಸಾಮಾನ್ಯ ಜನ ಶೇರ್ ಆಟೋದಲ್ಲಿ ಒಂದು ಹಳ್ಳಿಯಿಂದ ಬರಬೇಕಾದ್ರೆ ಐದು ರೂಪಾಯಿ ಕೊಟ್ಟು ಬರ್ತಾಯಿದ್ರು. ಇವತ್ತು ಅವರು ಕೂಡ ಎರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಮಾಡುವಂಥ ಸಿಚುವೇಶನ್. ಯಾಕಂದರೆ ಒಂದು ಸರ್ಕಾರ ಸಂಸ್ಥೆನೇ ಜಾಸ್ತಿ ಮಾಡಿದಾಗ ಪ್ರೈವೇಟ್ ಅವ್ರು ಕೂಡ ಅದನ್ನು ಎಲ್ಲರೂ ಕೂಡ ಜಾಸ್ತಿ ಮಾಡ್ತಾರೆ. ಇವತ್ತು ಪ್ರೈವೇಟ್ ಬಸ್ಸಲ್ಲಿ ಕೂಡ ಜಾಸ್ತಿ ಆಗ್ತದೆ, ಅದರಿಂದ ಜನರಿಗೆ ಹೊರೆ ಆಗ್ತದೆ. ತಕ್ಷಣ ಇದನ್ನು ವಾಪಸ್ ಪಡೆಯಬೇಕು. ಈ ರಾಜ್ಯ ಸರ್ಕಾರ ಏನು ಗ್ಯಾರಂಟಿಗಳು ಅಂತ ಮಾಡೋಕ್ಕೆ ಶುರು ಮಾಡ್ತು, ಆವತ್ತಿಂದ ಒಂದಲ್ಲ ಒಂದು ಎಸ್ ಸಿ ಎಸ್ ಟಿ ದುಡ್ಡು ನುಂಗಿದ್ರಿ, ಎಸ್ ಟಿ ದುಡ್ಡು ನುಂಗಿದ್ರಿ, ಎಸ್ ಸಿ ಪಿ ಮತ್ತು ಎಸ್ ಟಿ ಪಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೋಟಿಯನ್ನು ನೀವು ಬದಲಾವಣೆ ಮಾಡಿ ಆ ದಲಿತರಿಗೆ ಅನ್ಯಾಯ ಮಾಡಿದ್ರಿ. ಈಗ ಮಾರ್ಚಲ್ಲಿ ಎಲ್ಲರಿಗೂ ಕೂಡ ಸಾಲ ಸೌಲಭ್ಯಗಳು ನೀಡ್ಬೋದಾಗಿತ್ತು, ಆದರೆ ಒಂದೇ ಒಂದು ಸಾಲ ಕೊಡೋಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಿಲ್ಲ, ಒಂದೇ ಒಂದು ಡೆವಲಪ್ಮೆಂಟ್ ಇಲ್ಲ, ಯಾವುದೇ ರಸ್ತೆಗೆ ಗುಂಡಿ ಮುಚ್ಚಲು ಕೂಡ ನಿಮ್ಮಲ್ಲಿ ದುಡ್ಡಿಲ್ಲ. ಆ ರೀತಿಯಲ್ಲಿ ಸರ್ಕಾರ ನಡೆಸ್ತಾ ಇದ್ರಿ. ಯಾಕೆ ಇದನ್ನು ಮಾಡ್ತಾ ಇದ್ರಿ? ಒಂದು ಯೋಚನೆ ಮಾಡಬೇಕು. ಯಾವುದಾದ್ರೂ ಒಂದು ಯೋಜನೆ ಅನೌನ್ಸ್ ಮಾಡಬೇಕಾದಾಗ ಯೋಚನೆ ಮಾಡಬೇಕು, ಅದರಿಂದ ಸಾಧಕ ಬಾಧಕಗಳೇನು ಅಂತ ಯೋಚನೆ ಮಾಡಬೇಕು. ಜನರಿಗೆ ಅನುಕೂಲ ಆಗೋದು, ಬಡವರು ಕೊಡೋದ್ರಲ್ಲಿ ತಪ್ಪಲ್ಲ, ಆದರೆ ಕೊಡಬೇಕಾದಾಗ ಯೋಚನೆ ಮಾಡಬೇಕು, ಎಷ್ಟು ಕೊಟ್ಟರೆ ನಾವು ಸರಿದೂಗಿಸ್ತೀವಿ ಅಂತ. ಒಂದು ಕಡೆ ಭಾರ ಹಾಕಿ ಇನ್ನೊಂದು ಕಡೆ ಯಾರಿಗೋ ನಾವು ಖುಷಿ ಪಡಿಸ್ತೀವಿ ಅಂತಂದರೆ ಪ್ರಯೋಜನ ಇಲ್ಲ. ಅದರಿಂದ ನಮ್ಮ ರಾಜಸ್ವ ಧನ ಎಷ್ಟು ಬರ್ತದೆ, ನಾವು ಎಷ್ಟು ಖರ್ಚು ಮಾಡಬೇಕು ಅಂತಕ್ಕಂಥದ್ದನ್ನ ಯೋಚನೆ ಮಾಡಬೇಕು. ಮಾತಾಡಿದ್ರೆ ನಾನು ಹೈಯೆಸ್ಟು ಇದು ಬಡ್ಜೆಟ್ ಮಂಡಿಸಿರತಕ್ಕಂಥ ಮುಖ್ಯಮಂತ್ರಿ ಅಂತ ಹೇಳ್ಕೊಳ್ತಾರೆ. ಆದರೆ ಯಾಕೆ ನಿಮ್ಗೆ ಅವಗಾಹನ ಇಲ್ಲ? ನೀವು ಈ ಥರ ಯದ್ವಾ ತದ್ವಾ ಮಾಡಿ ಇವತ್ತು ಏನು ಆಂಧ್ರ ತೆಲಂಗಾಣ ಸ್ಥಿತಿ ಬಂದಿದೆಯೋ ಅದಕ್ಕಿಂತ ಭಾಳ ಶೋಚನೀಯ ಸ್ಥಿತಿಗೆ ಕರ್ನಾಟಕ ಬಂದಿದೆ. ಒಂದು ದಿವಸ ನಾವು ಹೇಳಬೇಕು ಅಂದರೆ ಕಾಂಗ್ರೆಸ್ಸಲ್ಲೇ ಇದ್ದಂಥ ವೀರೇಂದ್ರ ಪಾಟೀಲು ಸರ್ಪ್ಲಸ್ ಬ ಬಡ್ಜೆಟ್ ಮಾಡಿದರು. ಅವ್ನು ತಿಳ್ಕೊಬೇಕಾಗತ್ತೆ ಇವತ್ತು. ಆವತ್ತು ಏನು ಹಣಕಾಸು ಮಂತ್ರಿ ಇದ್ದರು ರಾಜಶೇಖರ್ ಮೂರ್ತಿ, ನಿರ್ವಹಣೆ ಚೆನ್ನಾಗಿತ್ತು. ಅದೇ ರೀತಿಯಲ್ಲಿ ರಾಮಕೃಷ್ಣ ಹೆಗ್ಗಡೆ ಸರ್ಕಾರ ಎರಡು ವರ್ಷ ಸಂಯುಕ್ತ ಸರ್ಕಾರ ಮಾಡಿದಾಗ, ಇದು ಕೊಯಲೇಷನ್ ಗೌರ್ಮೆಂಟ್ ಮಾಡಿದಾಗ ಆವತ್ತಿನ ಆರ್ಥಿಕ ಪರಿಸ್ಥಿತಿ ಏನಿತ್ತು, ಆಮೇಲೆ ರಾಮಕೃಷ್ಣ ಹೆಗ್ಗಡೆ ಐದು ವರ್ಷ ಯಾವ ಥರ ಸರ್ಕಾರ ಮಾಡಿದ್ರು, ಇದನ್ನೆಲ್ಲ ಕೂಡ ಮನಗಂಡು ನೀವೊಬ್ಬ ಅವ್ರ ಜೊತೆ ಏನು ಸೋಷಲಿಸ್ಟು, ನಾನು ಸಮಾಜವಾದಿಯಿಂದ ಬಂದವನು ಅಂತ ಹೇಳ್ತಿರಲ್ಲ, ಯಾಕೆ ಕಾಂಗ್ರೆಸ್ಗೆ ಹೋದ್ಮೇಲೆ ನಿಮ್ಮ ಬುದ್ಧಿ ಈ ಥರ ಕೆಟ್ಟಿದೆ ಅಂತಕ್ಕಂಥದ್ದನ್ನ ಸಿದ್ದರಾಮಯ್ಯ ಅವ್ರನ್ನ ಕೇಳಕ್ಕೆ ಇಚ್ಛೆ ಪಡ್ತೇನೆ ನಾನು. ಬರೀ ಓಟ್ಗೋಸ್ಕರ ತುಷ್ಟೀಕರಣ ರಾಜಕಾರಣ ಮಾಡೋದಕ್ಕೋಸ್ಕರ ನೀವು ಈ ರೀತಿ ಈ ತೀರಿ ಈ ರೀತಿ ಮಾಡಿ ರಾಜ್ಯವನ್ನು ಹಾಳು ಮಾಡ್ತಾ ಇದ್ದೀರಾ. ಆ ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಇವತ್ತು ಎಲ್ಲಿ ಕೊಂಡೊಯ್ತಕ್ಕಂತ ಯೋಚನೆ ಮಾಡಬೇಕು. ತಕ್ಷಣ ಇವತ್ತಿನ ಏನು ನೀವು ಕೆ ಎಸ್ ಆರ್ ಟಿ ಸಿನ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿ ಅದಕ್ಕೆ ಕಡಿಮೆ ಮಾಡಬೇಕು. ಏನು ಜನಸಾಮಾನ್ಯರು ಕುಡಿತಕ್ಕಂಥ ಹಾಲು ಹಾಲಿನ ರೇಟನ್ನು ಕಡಿಮೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ.
ಈಗ ಪ್ರತಿನಿತ್ಯ ನಿತ್ಯ ಹೋಗ್ತಾರೆ ಪಾಪ, ಇಲ್ಲಿಂದ ಕೆಲಸಕ್ಕೆ ಡೈಲಿ ವೇಜ್ ಹೋಗ್ತಾರೆ, ಅವ್ರಿಗೆಲ್ಲ ಹೊರೆ ಆಗತ್ತಲ್ಲ ಸರ್ ಇದು.
ಇವತ್ತು ದಿನ ಕೂಲಿ ಕಾರ್ಮಿಕರು ಒಂದು ಕಡೆಯಿಂದ ಒಂದು ಕಡೆ ಮೂವತ್ತು ನಲ್ವತ್ತು ಕಿಲೋಮೀಟ್ರ್, ಐವತ್ತು ಕಿಲೋಮೀಟ್ರ್, ನೂರು ಕಿಲೋಮೀಟ್ರ್ ಹೋಗಿ ಕೆಲಸ ಮಾಡೋಂಥವ್ರು ಇದ್ದಾರೆ. ಅಂಥವ್ರಿಗೆಲ್ಲ ಕೂಡ ಇವತ್ತು ಹೊರೆ ಆಗ್ತದೆ. ಅವ್ರಿಗೆ ಕೂಲಿ ಬರೋದೇ ಮುನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಲ್ಲಿ ಅವರು ಇನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಬಸ್ ಚಾರ್ಜೇ ಕಟ್ ಕೊಟ್ಟರೆ ನಾಳೆ ದಿವಸ ಅವರ ಜೀವನ ಹೆಂಗೆ ಮಾಡೋದು? ಈ ರೀತಿಯಲ್ಲಿ ಜನಸಾಮಾನ್ಯರಿಗೆ ಬಹಳ, ಕೂಲಿ ಕಾರ್ಮಿಕರಿಗೆ ಬಹಳ ತೊಂದರೆ ಆಗ್ತದೆ. ದಯವಿಟ್ಟು ಇದು ತಕ್ಕ ತಕ್ಷಣ ವಾಪಸ್ ತಗೋಬೇಕು. ಈ ಮೊದಲಿಂದ ಏನು ರಸ್ತೆ ಕೊಡ್ತಾ ಇದು ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಏನು ರೇಟ್ ಇತ್ತು ಅದೇ ರೇಟನ್ನು ಮಾಡಬೇಕು ಅಂತಕ್ಕಂಥ ಹೇಳ್ತೇನೆ.
ಸರ್, ಈಗ ಪೆಟ್ರೋಲ್ದು ಜಿ ಎಸ್ ಟಿಗೆ ಅದು ಬಂದರೆ, ಅಂಡರ್ ಬಂದರೆ, ಅಂದರೆ ಜಿ ಎಸ್ ಟಿ ಒಳಗಡೆ ಬಂದರೆ ಅದು ಪೆಟ್ರೋಲ್ ದರ ಕಡಿಮೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಡಿಮೆ ಆಗೋ ಆಗುತ್ತೆ ಅಂತ ಮಾಹಿತಿ ಬರ್ತದೆ.
ನಮ್ಮ ಇಡೀ ನಮ್ಮ ದೇಶ ಇವತ್ತು ಸ್ವತಂತ್ರ ಭಾರತ ಬಂದಾಗ ಒಂದು ಕಾನ್ಸ್ಟಿಟ್ಯೂಷನನ್ನು ಮಾಡಿದಂಥ ಡಾಕ್ಟರ್ ಅಂಬೇಡ್ಕರ್ ಅವರು ಈ ದೇಶದ ಕಾನೂನನ್ನು ಮತ್ತು ಸುವ್ಯವಸ್ಥೆಯನ್ನು ಯಾವ ರೀತಿಯಲ್ಲಿ ಇರಬೇಕು ಅಂತದನ್ನು ಮಾಡಿದ್ರು. ಅದರಲ್ಲಿ ಫೆಡರಲ್ ಸಿಸ್ಟಮಲ್ಲಿ ಒಂದಷ್ಟು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಒಂದಷ್ಟು ಅಧಿಕಾರವನ್ನು ಕೊಟ್ಟಿದ್ದಾರೆ. ಆದರೆ ಅಧಿಕಾರ ಕೊಟ್ಟಿರೋದು ಜನಸಾಮಾನ್ಯರಿಗೆ ಅನುಕೂಲವಾಗಲಿ ಅಂತಕ್ಕಂಥದ್ದು. ಇವತ್ತು ಇಡೀ ರಾಜ್ಯ ಸರ್ಕಾರಗಳಿದೆ ಏನು ಮಾಡ್ತಾ ಇದೆ ಅಂತಂದರೆ ಪೆಟ್ರೋಲ್ ಮತ್ತು ಡೀಸೆಲ್ ವಿಚಾರದಲ್ಲಿ ಇವತ್ತು ಜಿ ಎಸ್ ಟಿಗೆ ಏನಾದರೂ ಅದನ್ನು ಒಳಪಡಿಸಿದ್ರೆ ಜನಸಾಮಾನ್ಯರಿಗೆ ಐವತ್ತು ರೂಪಾಯಿಗೆ ಡೀಸೆಲ್ ಸಿಗ್ತದೆ. ಅವಾಗ ಆಟೋಮೆಟಿಕ್ಕಾಗಿ ಇವ್ರು ಕೂಡ ನಿರ್ವಹಣೆ ಮಾಡೋಕ್ಕೆ K S R T C ಆಗ್ಬೋದು ಅಥವಾ ಎಲ್ಲ ಟ್ರಾನ್ಸ್ಪೋರ್ಟೇಷನ್ನು, ಎಲ್ಲ ಲಾರಿ ಬಾಡಿಗೆ ಎಲ್ಲ ಕೂಡ ಕಡಿಮೆ ಆಗ್ತದೆ. ಯಾಕಂದರೆ ಅವ್ರಿಗೆ ಐವತ್ತು ರೂಪಾಯಿ ಬಂದಾಗ ಲೀಟ್ರಿಗೆ ಎಲ್ಲ ಕೂಡ ಕಡಿಮೆ ಆಗ್ತದೆ. ದಿನಸ ದಿನ ದಿನಸಿ ವಸ್ತುಗಳು ಕೂಡ ಕಡಿಮೆ ಆಗ್ತದೆ. ಯಾವ ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗ್ತದೆ, ಆ ಹೊರೆ ಎಲ್ಲ ಕಡಿಮೆ ಆಗಿ ಎಲ್ಲ ದಿನಸಿಗಳು ಬರ್ತದೆ. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರಗಳು ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು ಇದನ್ನು ದೊಡ್ಡ ಮನಸ್ಸು ಮಾಡಿ ಜಿ ಎಸ್ ಟಿಗೆ ಸೇರ್ಸೋಕ್ಕೆ ಏನು ಜಿ ಎಸ್ ಟಿಗೆ ಸೇರಿಸ್ಬೇಕು ಅಂತ ಕೇಂದ್ರ ಸರ್ಕಾರ ಆ, ಮ್, ನಿರ್ಮಲಾ ಸೀತಾರಾಮನ್ ಅವರು ಮನಸ್ಸು ಮಾಡಿದ್ದಾರೆ. ಅದಕ್ಕೆಲ್ಲ ರಾಜ್ಯ ಸರ್ಕಾರಗಳು ಕೂಡ ಒಪ್ಕೋಬೇಕು. ಇದನ್ನು ಒಪ್ಕೊಂಡು ಜಿ ಎಸ್ ಟಿಗೆ ತರಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತೀವಿ.